ನಾ ಯಾವ್ದಾರ ಕೊಟ್ಟಂತ ನೌಕರಿ ಮಾಡ್ತೀವೋ, ನೀ ಏನು ಮನಸ್ಸಿನಾಗ ಮಾಡ್ಕೊಂಡ್ರಿ ತಂದೆ ಮಗನು ಅದ ಬೇಕ.
ನೀವು ಕೊಟ್ಟದ್ದು ಅದು ಮಾಡ್ತಾರೆ.
ನೌಕರಿ ಕೊಡ್ತೀನಿ ಅಂದೀನಿ, ಕೊಡ್ತೀನಿ. ನನಗೆ ಒಮ್ಮಾಕಲೆ ಮಿನಿಸ್ಟರ್ ಬೇಕಂತಂದ್ರೆ ನನಗಾಗೋಲ್ಲ. ನನ್ನ ಹೆಸರು ಕೆಡ್ಸಕ್ಕೆ ಹೋಗ್ಬೇಡಿ. ಇನ್ನೂ ನಿಂದು ಏನೈತಿ ವ್ಯವಹಾರಗಳು ಆಸ್ತಿದು
ಹ್ಞೂ
ಅದನ್ನು ಸುದ್ದಿ ಮಾಡ್ಲಿಕ್ಕೆ
ಹಂಗೆ ಮುಂದ್ಕೆ ಹೊಂಟೈತ್ರಿ ಅದು.
ಮುಂದಿನ ವರ್ಷ ಅಂತ ನೋಡು.
ಅದೊಂದು ಕಾಳ್ಗಿ ನೋಡ್ರಿ. ಏ ಮಾಸ್ಯಾ, ಕರ್ ಕರ್ಕೊಂಬ.
ಏ ಸಣ್ಣಗ ಅರಿಬೇಕು.
ಹಾಂ
ಅವ್ರ ಮನೆದೇವರು ಪ್ರಸಾದ ಹೌದಾ ಅಲ್ಲ, ಮತ್ತೆ ಕಣ್ಣು ಬಾದ್ ಮಾಡ್ಕೊಂಡು ಕುಂತೀರಿ.
ಹಾಂ ಹಾಂ
ಅಗ್ದಿ ಸಣ್ಣಗಾರ ಹಳದು ವಸ್ತ್ರಗಣಿಕೆ ಮಾಡಿ ಹಿಂಡಿ ಹಚ್ಚಿಕೊಂದನಿ ಈಚಿಕೊಂದ
ಹಾಂ ತಗೋ ಸರ್. ಸರಿ ಹಿಂದಕ್ಕೆ ಸರ್.
ಅವು ಯಾಕೆ ಬರೋದು ಕಣ್ಣು ನೋಡ್ತೀನಿ ನಾನು. ನಂಬಿದ್ದು ಕಣ್ಣು ಬರೋ ಮಟ್ಟನು ದುಡ್ಕೋಬೇಕು.
ಹಾಂ.
ನೌಕರಿ ಎಷ್ಟು ಸಲ ಹೇಳಿ ನಾನು ನಿನಗೆ,
ಎಷ್ಟು ಸಲ ಅಜ್ಜ? ಎರಡು ವರ್ಷ ಆತ ಅಜ್ಜ.
ಅಲ್ಲಿ ನೀವು ಹೋದ
ನಾಳೆ ಶುಕ್ರವಾರ ಐತೆ ಅಜ್ಜ ಕೇಸು.
ಇಲ್ಲಿ ಕೇಳ, ಅಲ್ಲಿ ಕಳ್ಸೀವಿ ಇಲ್ಲಿ ಕಳ್ಸೀವಿ, ಅವಕ್ಕೆ ಕೊಟ್ಟಿವಿ ಇವಕ್ಕೆ ಕೊಟ್ಟಿವಿ ಅಂತ ಹೇಳಕತ್ತಾರ, ಇಲ್ಲಿ ಮುಂದಕ್ಕೆ ಹಾಕಕತ್ತಾರಿಲ್ಲ. ಇದನ್ನ ತೊಗೊಂಡು ಗಪ್ ಚುಪ್ ತೊಗೊಂಡು ಹೋಗು. ನಿಮ್ಮ ಮನೆಯವ್ರ ಪ್ರಸಾದ ಕಟ್ಕೊಂಡು ಇನ್ನು ಮೂರು ತಿಂಗಳ ಇನ್ನು ಮೂರು ತಿಂಗಳು ಇನ್ನು
ಹತ್ತು ಮ್ಯಾಗ ಹತ್ತಿರಿ ಆಗತ್ತೆ. ಸರಿ.
ಹೇಳ್ತೀನಿ.
ತಳಕೊಂದ್ರಿ
ಯಾರಿಗೆ ಆಶೀರ್ವಾದ ಮಾಡೀನಿ ಅವ್ರು ಹಿಂದಕ್ಕೆ ಸರ್ರಿ
ನಿಂತಾರ ಕರ್ದ ಇಲ್ಲ, ನಾನು ನೀ ಕರ್ದು ಕೊಡ್ತೇನೆ ಅಂದ್ರೆ ಕೊಡ್ಬೋದು.
ಕೊಡ್ತೀನಿ. ಎಲ್ಲಾರು ದೂರ್ಲಿಂದ ನಂಬಿ ಬಂದಿರಿ
ಪಟ್ನ.
ಶಾಂತಿ ರೀತಿಯಲ್ಲಿಂದ. ಏ ಚಿಕನ್ ಅಂಗಡಿ ಕಟ್ಕೋ ಇದನ್ನ. ನಿಮ್ಮ ಅಪ್ಪಗ ನಿಮ್ಮವ್ವ ಒಂದ್ರಾಗ ತಿನ್ಬೇಕು.
ಆತ.
ಕಟ್ಕೋ ಅದನ್ನೆಲ್ಲ ಬಿಡು ನೀನು. ದುಷ್ಟ ದುರಾಸೆ ದುಷ್ಟ
ಒಬ್ರು ಹೇಳ್ರಿ, ಎಬ್ಬಿಸ್ತೇವೆ.
ಹಾಲು ಜಗತ್ತಕ್ಕ ಬಂದತಿ. ಅಡತೆ ಕೇಳಿ ಉಳ್ದದ್ದು. ನಾಳೆ ಅಮಾಸಿ ಇದನ್ನ ದೇವ್ರ ಪೂಜೆ ಮಾಡಿ.
ಆ ಕಡೆ ಇಲ್ರಿ, ಈ ಕಡೆ.
ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಹೋಗಿ.
ಕಟ್ಟಿನಿ ಮಾನ್ಯ ಮಾಸಿ ಬಂದು ಕಟ್ಟಿನಿ.
ಏ ಸಮಸ್ಯೆ ಆತೀಗ? ಹ್ಞೂ ಹೋಗಿ, ಇನ್ನೂ ಐದು ಅಮಾಸೆ ಐತಿ.
ಕಡೆಗೆ ಹೋಗ್ರಿ, ಕುಂದ್ರ ಬರ್ರಿ.
ನನ್ನ ಮ್ಯಾಗ ನಂಬಿಕೆ ಇದ್ರ ನಾನು ಬೂದಿ ನಂಬುತ್ತೀನಂದ್ರ ಆಶೀರ್ವಾದ ಕಾಯಿ ಉದ್ರೇನೆ. ಹಾಂ, ಹಾಕ ಹಾಕು, ಪೂಜೆ ಮಾಡು. ಏನ್ ಮಾಡಂದ್ರೆ ಒಕ್ಕೋಡು ಹಂಗಾರ. ಮೈದನಗಳು ನಿನ್ನ ಮರೆಸ್ಬೇಕಂತೇಳಿ ಚರ್ಚೆ ಹೇಳ್ಕೊಳಕತ್ತಾರ. ನಿನ್ನಂತೆ ಇಲ್ಲವ ಕಟ್ಟು ಮನಿಗೇನೋ ಕಾವು ಕಟ್ಟು ಮಾಡಿಕೊಟ್ಟಾರ. ನಂಬಿ ದುಡ್ಕೋ, ನಿನ್ನ ಮಗ್ಗಳು ಯಾವ್ದಾರ ದಾಂಡಿಗೆ ಹಚ್ತೀನಿ ಅಂದಿನಿ, ನಂಬ್ಕೊಂಡು ದುಡ್ಕೊಂಡು ಹೋದ್ರು.
ನೀ ಬಾ ಬೆಟ್ಟ.
ಗೊತ್ತಾಯ್ತು ನನಗ. ನೀವು ನನ್ನ ನಂಬಿ ಸರಿಯಾಗಿ ನಡ್ಕೊಂಡಿಲ್ಲ.
ಉತ್ತತ್ತಿ.
ಅವ ನಿನ್ನ ಗಂಡನ ಯಾರ?
ಹ್ಞೂ ರೀ.
ಹ್ಞೂ, ಅವ ಬಂದಾನಂತ, ನಾನು ಬಂದೀನ್ರಿ ಅಂತ ನೀ ಅಂತಿ.
ನಾನು ಬಂದೇನ್ರಿ.
ನನ್ನ ಕಣ್ಣು ಕೂಟಾದವಲ್ಲ ಹಂಗಾರ ಉಳಿದು ನಂದು ಹಂಗಿಲ್ಲ ರಥ.
ಬರ್ತೇನ್ರಿ. ಬರ್ತೇನ್ರಿ.
ನಾಳೆ ಅಮಾಸಿಲಿಂದ ಇದು ಅಮಾಸಿ ತಪ್ಪದ ಹತ್ತಿನಂದ್ರೆ ಆ ಜಗದ್ದ ನಿಮ್ಮಂತೆ ಆಗುವಂಗೆ ಮಾಡ್ತೀನಿ.
ಹ್ಞೂ ರೀ, ಬರ್ತೇನ್ರಿ. ಕ್ಲಿಯರ್ ಮಾಡ್ರಿ. ಬರ್ತೇನ್ರಿ, ಬರ್ತೇನ್ರಿ.
ಸರಿ, ಕಟ್ಟ. ಈಗೇನು ನಂಬಿ ನೀನು ಅದನ್ನ ನಂಬುದು ಬಿಡಬೇಡ. ಎಲ್ಲ ಮಾಡ್ಕೊಂತ ಬಂದೀನಿ. ಆಸ್ತಿದು ಇನ್ನೊಂದು ಒಂದು ಪೈಸೆ ಆಯ್ತು, ಅದನ್ನ ಮುಂದೆ ನಾನು ಮೂರ ಮುಂದೆ ಕಿತ್ತು ಕೊಡ್ತೀನಿ.
ಸರಿ ನೋಡ್ರಿ.
ಬರ್ರಿ ಸರಿ, ಬರ್ಲಿಕ್ಕಂದ್ರೆ ಕುಡ್ಕೊಂತ ಹೋಲಿ, ಅದನ್ನ ಕಟ್ಕೊಂಡು ಪೂಜೆ ಮಾಡ್ಕೊಂತ ಹೋಗು.
ಈ ಕಡೆ ಮುಂದೆ ಮಾಡಿ ಕೇಳಿ.
ನಡಿಯ ನಡಿಯಣ್ಣ.
ಏ ಹುಚ್ಚೆ, ಮೊದಲ ನೀವು ಚಂದಾಗಿ ನಡ್ಕೊಳಕ್ ಕಲೀರಿ. ಏನ ನಾನು ನಂಬಿ
ಹಾ, ಅಜ್ಜನ ನಂಬೆ ನಾನು.
ಅದನ್ನ ಈ ಸಬ್ದಾಗ ಒಡೆದು ಹೇಳು, ನನಗೆ ಭಾಳ ತಗುಲ. ಇದನ್ನ ನಂಬಿ ಇದನ್ನು ಪೂಜೆ ಮಾಡ್ಕೊಂತ ಲೋಬನ್ ಹಾಕೊಂತ ಹೋಗಿ. ಮಹಾರಾಷ್ಟ್ರ ಮುಂದೆ ಇದನ್ನ ಕಟ್ಕೋ, ಪೂಜೆ ಮಾಡಿ.
ಪೂಜೆ ಮಾಡ ನಡಿ.
ಬರ್ರಿ.
ಏ ಉತ್ತತ್ತಿ ಕೊಡ್ರಿ, ಉತ್ತತ್ತಿ.
ಸರ್, ಹೌದಾ? ಉತ್ತತ್ತಿ.
ಯಾವ ಊರು
ಸರ ಸರ್ ಸರ ಉತ್ತತ್ತಿ.
ಹುಬ್ಬಳ್ಳಿ. ಅಮಾಸಿ ಬೆಸ್ತಾರ ಆಯ್ತಾರಿದ್ದ ಬ್ಯಾರೆ, ಇದು ವರ್ಷದ ಭವಿಷ್ಯ.
ಇದನ್ನ ಎದೆ ಕುಡಿತೇನಪ್ಪ?
ಕುಡ್ತೀನಿ ಅಜ್ಜ.
ಉತ್ತತ್ತಿ ಕೊಟ್ಬಿಟ್ಟಿನಿ ಈಗ. ನಾವು ವಚನ ಭ್ರಷ್ಟ ಆಗ್ಬಿಟ್ಟೆ.
ನಾ ನೀನು ಹಿಡಿಬಾ ಹೇಳ ದೇವ್ರ ಮುಟ್ಟ ಆಯ್ತು ಬಿಟ್ಟು ಎಲ್ಲ ಕಮ್ಮಿ ಮಾಡ್ಕೊಂಡು ಬಿಟ್ಬಿಡ್ತೆ ಪೂರ.
ಈ ದೇವ್ರು ಕಮ್ಮಿ ಮಾಡ್ಕೊಂಡಲ್ಲ
ಬಿಟ್ಟ ಬಿಡ್ತೇನೆ ಬಿಡ.
ಲಿಡ್ಡ ಮುಟ್ಟುವಾಗಿಲ್ಲ ಅದನ್ನ.
ಆಯ್ತಾ, ಮುಟ್ಟಂಗಿಲ್ಲ.
ಅಂದ್ರೆ ನಿನಗೆ ಕಲ್ಯಾಣ ಮಾಡ್ತೀನಿ.
ಆದ್ರೆ ಮಾಡ್ದೆ ಬಿಟ್ಬಿಡ್ದೆ.
ಎಲ್ಲಿಕಂದ್ರ ಈ ದಿಲ್ಲಿ ಮ್ಯಾಗ ಅಡ್ಡಾಡಿದ್ರು ನಿನಗೆ ಹೆಣ್ಣು ಹತ್ತುದಿಲ್ಲ, ನಿನ್ನ ಕಲ್ಯಾಣ ಆಗುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬೇಡ ಅಜ್ಜ, ಎಲ್ಲ ಬಿಡ್ತೇನೆ ಅಜ್ಜ, ಬಿಟ್ಟು.
ನಡ್ರಿ, ಹಿಂದಕ್ಕೆ ಸರ್ರಿ.
ಆಯ್ತು ಆಯ್ತು, ನಡ್ರಿ. ಇದೇ ಮಾಡ್ಬೇಕು ಅಜ್ಜ.
ಅಮಾಸಿ ಹತ್ರಿ
ಪೂಜೆ ಮಾಡಿ.
ನನ್ನ ದೇವ್ರ ಮ್ಯಾಗ.
ನಡ್ರಿ. ಅದನ್ನ ನೀ ಕಾಯ್ಕೊಂಡಿ ನಿನಗ ಕನ್ಯೆ ಸಿಗ್ತಾವ. ಮತ್ತೆ ಇದನ್ನ ಏನ್ ಮಾಡ್ಬೇಕಂತಂದ್ರೆ ಒಕ್ಕೊಟ್ರ ಅವು ನಡಿ.
ಈ ಕಡೆ ನಡಿ, ಈ ಕಡೆ ನಡಿ.
ಹ್ಮ್
ಒತ್ತಾಡ್ಬೇಡ್ರಿ, ಒತ್ತಾಡ್ಬೇಡ್ರಿ. ಎದಕ್ ಒತ್ತಾಡ್ತೀರಿ?
ಮುಂದೆಲ್ಲ ಮೊಹರಮ್ಮನ ಮಠನೂ ಅಮಾಸಿ ತಪ್ಪಂಗಿಲ್ಲ ನೋಡಿ. ಇದನ್ನ ಇಪ್ಪತ್ತೊಂದು ದಿವಸ ತುಂಬಿದ ಕೊಳದಾಗ ನೀರಾಗ ಹಾಕೊಂಡು ತೇದ
ಒತ್ತಾಡ್ಬೇಡ್ರಿ ತಡ.
ಇದು ಓದ್ ಕಟ್ಟು ಏನಾಗುಲ್ಲ. ಆಶೀರ್ವಾದ ಕಾಯಿ ಓದಿ ಇಲ್ಲ. ಹ್ಞೂ ಹತ್ತಿರ ಅಮಾಸಿ ನಂಬಿ
ಬಾಯ್ ಮಾಡಬೇಡ್ರಿ. ಆ ಕಡೆ ನಡ್ರಿ.
ಇದು ಓದ್ ಮಾಡ್ಕೊ ಆಗಿಲ್ಲ, ಹೋಗ್ನಿ.
ಈಗ ಒಬ್ಬ ವಕೀಲ್ ಭೇಟಿ ಆಗಿನ.
ಯಜ್ಜ, ನಂಗೆ ಕೆಲ್ಸದಾಗ ಬಾಳ ಕಿರಿಕಿರಿ ಮಾಡತ್ತಾರ್ರಿ ಮನ್ಯಾಗ ಒಟ್ಟ
ಸರಿ. ಏಯ್, ಒತ್ತಾಡ್ಬೇಡ್ರಿ, ಒತ್ತಾಡ್ಬೇಡ್ರಿ, ಒತ್ತಾಡ್ಬೇಡ್ರಿ.
ಆಶೀರ್ವಾದ ಕಾಯಿ ಓದಿ ಏನವ
ಎದಕ್ ಒತ್ತಾಡ್ತೀರಿ? ಮ್ಯಾಲ ಮೇಲೆ
ಇದನ್ನ ಹತ್ತಿ ಪೂಜೆ ಮಾಡ.
ಮನ್ಯಾಗ ಯಜ್ಜ, ಹೂವಿನ ವ್ಯಾಪಾರದ್ದು
ಒತ್ತಾಡ್ಬೇಡ್ರಿ.
ನಾ ಏನ್ ಹೇಳಿದ್ದೆ? ನಿನ್ನ ಹಣ ಇದ್ದಿಲ್ಲ, ಅರು ಇದ್ದಿಲ್ಲ, ಅದನ್ನ ನೀಟ್ ಮಾಡಿದೆ. ಈ ಸಾಲಿಗೆ ಹೋಗ್ಕಣ. ನಿಮ್ಮ ಹೂವಿನ ವ್ಯಾಪಾರದಾಗ ದಿನ ಹತ್ತು ರೂಪಾಯಿ ನನ್ನ ಫಂಡ್ ಹಾಕ್ರಿ.
ಹಾಕ್ತೇವೆ ಅಜ್ಜ. ಈಗ ಬಾಳ ಅಳ್ತಾವಡ ಅಜ್ಜ, ಅಳೋದು ಹೆದರ್ತಾಳ, ಅಳ್ತಾಳ.
ನಾ ಏನ್ ಹೇಳಕತ್ತೀನಿ, ನನ್ನ ಪ್ರಶ್ನೆ ಉತ್ತರ ಕೊಡು.
ಹಾಕ್ತೇವೆ ಅಜ್ಜ, ನೀವು ಕೊಡು ನಾ ಹಾಕ್ತೇವಿ, ಇಲ್ಲ ಅನ್ನೋಂಗಿಲ್ಲ. ನಿಂದ ಆಸರ ನಮಗ.
ಇರ್ಲಿ ಇರ್ಲಿ ಇರ್ಲಿ.
ಇವಂದ್ ಹೇಳಿ ಅಜ್ಜ.
ಉತ್ತತ್ತಿ ತಡಿ. ತಿನ್ನೋ ತಿನ್ನೋ ನಡ್ರಿ.
ತಿನ್ನ ಅದನ್ನ ತಿನ್ನ.
ನಡ್ ನಡ್ ನಡ್ರಮ್ಮ, ನಡ್ ನಡ್ರಿ.
ತಾಯಿಲ್ಲ ಅವ್ರು, ಹಾಕಿರ್ತಾ ಇಲ್ಲ ಅವ್ರು.
ನವಲ್ಗುಂದ ಮುಂದಲ್ ನನ್ನ ಮೊಹರಂ ಅನ್ನತ್ಲೆ ಕಲ್ಯಾಣ ಆಗ್ಬೇಕ.
ಮನ್ಯಾಗ ಅವ್ರ ಮನ್ನ ಮಕ್ಕಳ ಮ್ಯಾಗ ತಪ್ಪು ತೀರಾಡ್ತಾರೆ ಅಜ್ಜಾರ.
ಏ, ಇಲ್ಲಿ ನಿಂದ್ರಿ, ಇಲ್ಲಿ ನಿಂದ್ರಿ.
ಎಲ್ಲಾರ ಮನೆ ಮುಂದೆ ಕೆಟ್ಟ ಕೆಟ್ಟ ಮಾತು ಹೇಳ್ಕೊಂತ ಅಡ್ಡಾಡಕ್ತಾರೆ ಅಜ್ಜಾರ.
ಅವರು ದುನಿಯಾ ಹೇಳ್ಕೊಂತ ಅಡ್ಡಾಡಿ, ಅದಕ್ಕೆ ನಾ ಇರ್ತೀನಿ.
ಹ್ಞೂ ರೀ ಅಜ್ಜಾರ.
ಅದನ್ನ
ಓದಾರ ಓದಾರ್ರಿ.
ಹೊಂಟೈತಿ ಇಟ್ಟಾರ ಬಿಟ್ಟಾರ ನೋಡವ್ರ.
ಏ ಅಮಾಸಿ ಹತ್ತಿ
ಹುಟ್ಬಾರ್ಗಿಟ್ಟನ ಮಾಡಿ ಹುಟ್ಬಾರ್ಗಿಟ್ಟನ.
ಈಗ ಫಸ್ಟ್ನೇ ಅಮಾಸೆ ಹತ್ಯಾರ್ರಿ.
ನಾಳೆ ಅಮಾಸಿಲಿಂದ ಐದು ಅಮಾಸಿ ಹತ್ತ ಕುಡಿ.
ಎರಡನೇದು.
ಹಾ.
ಹ್ಮ್ ತಿನ್ನ ತಿನ್ನ ನಡ್ರಿ. ನಾನು ದರ್ಗಾ ಹಚ್ಚ ಹೋಗಿ ನೀ ಚಿಕ್ಕಿನ ಹಚ್ಚ. ಅದು ಕಲ್ಯಾಣ ಆಗುದು. ಇದು ನಿಂದು ಕೋರ್ಟಿಂದು ಮನ್ಯಾಗ ಕಟ್ಟಿ ಪೂಜೆ ಮಾಡ್ಕೊಂತ ಹೋಗು.
ಪೂಜೆ ಮಾಡ್ಕೋತ ಬಾ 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 ಬಾ, ನಡಿ ನಡಿ ನಡಿ
ನಮ್ದು ಮನೆ ಆಗ್ಬೇಕ್ರಿ, ಸಾಲ ಕೊಡೋದು.
ನಡಿ. ಬಿಡಿ, ನೀನು ಸರ್ ಸೈಕಲ್ ಕೈ ಇಟ್ಟು
ಯಾವ ಊರುವ
ಬಾಗಲಕೋಟೆ.
ಬಂದಿದ್ರೇನಿ ಈಗ?
ಹಾಂ, ಬಂದು ಹೋಗೀವಿ.
ಆಶೀರ್ವಾದ ಕಾಯಿ ಹೋದ್ರಿ ಮನಿ
ಹಾಂ, ಒಯ್ದೀವಿ. ಮನೆ ಸಾಲ ಕೊಡೋದು, ಸಾಲ ಅರಿಬೇಕ್ರಿ ಅಜ್ಜ. ಸಾಲ ಕೊಡೋರು ಅದಾರಿ, ಕೊಟ್ಟಿಲ್ರಿ ಅಜ್ಜ.
ಪೂಜೆ ಮಾಡ್ಕೊಂತ ಹೋಗು.
ಹಾಂ.
ಪೂಜೆ ಮಾಡಪ್ಪ ಬಾ. ನಡಿ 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 ನಡಿ. ನಮಸ್ಕಾರ ಮಾಡಿ ನಡ್ರಿ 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 ನಡ್ರಿ.
ಸರಿ, ಖಾಲಿ ಇದ್ದಾರೆ ಇದಕ್ಕೆ.
ಹೋದ ವರ್ಷ ಫಲ ಅಂತೂ ಕೊಟ್ಟಿದ್ವಿ ಕಾಲ್.